ಸರ್ ನಮಸ್ತೆ,
ನಮಸ್ಕಾರ.
ಯಾವ ಊರಿಂದ ಬಂದಿದ್ದೀರಾ ಸರ್?
ನಾನು ಕಲ್ಯಾಣದುರ್ಗ ಶೆಟ್ಟೂರು ಮಂಡಲಂ, ಐಗಾರ್ಲಹಳ್ಳಿ, ಆಂಧ್ರ.
ನಿಮ್ಮ ಹೆಸರು ಸರ್?
ರಘುಕುಮಾರ್ ಅಂತೇಳಿ.
ಓಕೆ, ಇದು ನಾವಿವಾಗ ಈರೋಡು ಕರ್ಂಗಲ್ಪಾಳ್ಯಂ ಆಟ ಹಸು ಸಂತೆಯಲ್ಲಿದ್ದೀವಿ.
ಹೌದು,
ಓಕೆ, ಎಷ್ಟು ಗಂಟೆಗೆ ಬಂದ್ರಿ ಸರ್?
ನಾನು ಬೆಳಗಿನ ಜಾವ ಐದು ಗಂಟೆಗೇನೆ ಬಂದಿದ್ದೆ ಇಲ್ಲಿ, ನಾಲ್ಕೂವರೆ ಐದು ಗಂಟೆಗೇನೆ.
ಹಾಂ
ಬಟ್ ಇಲ್ಲಿ ಚೆನ್ನಾಗಿ ಒಂದೂವರೆಯಿಂದನೇ ಸ್ಟಾರ್ಟ್ ಆಗುತ್ತೆ, ಒಂದೂವರೆ ಎರಡು ಗಂಟೆಯಿಂದನೇ. ಭಾಳ ಚೆನ್ನಾಗಿ ಇದು ಮಾಡ್ತಾರೆ. ನಾನು ಯೂಟ್ಯೂಬಲ್ಲಿ ನೋಡಿ ಮಣಿಕಂಠನ್ ಅವ್ರದ್ದು ಫೋನ್ ನಂಬರ್ ತಗೊಂಡು ಅವ್ರ ಕಾಂಟ್ಯಾಕ್ಟ್ ಮಾಡಿಕೊಂಡು, ಮಣಿಕಂಠನು ಮತ್ತು ರಮೇಶ ನಿಮ್ಮ ಹೆಸರು?
ಹೌದು.
ಹಾಂ, ರಮೇಶ್ ಅವರ ನಂಬರ್ ತಗೊಂಡು ಇದು ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೆ. ಚೆನ್ನಾಗಿ ಕೋಆರ್ಡಿನೇಟ್ ಮಾಡಿ ಎಲ್ಲ ಕೊಡಿಸಿದ್ದಾರೆ. ನನಗೀಗ ಸದ್ಯಕ್ಕೆ ಎರಡು ಬೇಕಿತ್ತು, ಎರಡು ತಗೊಂಡಿದ್ದೀನಿ.
ಅದೇ ನಿಮ್ಮ ಬಜೆಟಲ್ಲೆಲ್ಲ ಸರಿಯಾಗಾಯ್ತಾ?
ಒಳ್ಳೆ ಹಾಂ, ನನ್ನ ಬಡ್ಜೆಟ್ಗಿಂತ ಸ್ವಲ್ಪ ಹೆಚ್ಚಿಗೆ ಇದೆ. ಓಕೆ, ಒಂದು ಸೆವೆಂಟಿ ಫೈವ್ ಒಂದಿದೆ, ಒಂದು ನೈಂಟಿ ತ್ರೀ ಇದೆ. ನಾನು ಒಂದು ಸೆವೆನ್ ಸಿಕ್ಸ್ಟಿ ಸೆವೆಂಟಿ ಅಂದ್ಕೊಂಡಿದ್ದು, ಒಂದು ಸ್ವಲ್ಪ ಒಂದು ಟ್ವೆಂಟಿ ತೌಸಂಡ್ ಹೆಚ್ಚಿಗೆ ಆಗಿದೆ.
ಓಕೆ, ಯಾವ ಥರ ಅದು ಎಷ್ಟನೇ ಸುಳ್ಳು, ಎಷ್ಟು ಹಾಲು ಕೊಡೋ ಥರ ನೋಡಿದ್ದೀರಾ?
ಪರವಾಗಿಲ್ಲ, ಚೆನ್ನಾಗಿದೆ. ಒಂದು ಒಂದು ಬಂದ್ಬಿಟ್ಟು ಫಸ್ಟ್ ಸೂಲು, ಎರಡನೇದು ಬಂದ್ಬಿಟ್ಟು ಮೂರನೇದು. ಅದು ಏನೋ ಅವರು ಹೇಳ್ತಿದ್ದಾರೆ ಮಣಿಕಂಠನ್ ಒಂದು ಇಪ್ಪತ್ತು ಲೀಟ್ರು ಡೈಲಿ ಆವ್ರೇಜ್ ಕೊಡ್ಬೋದು ಅಂತ ಒಂದು ಒಂದು ದಿನಕ್ಕೆ.
ಹಾಂ, ಒಂದು ದಿನಕ್ಕೆ ಇಪ್ಪತ್ತು ಲೀಟ್ರ್ ಕೊಡುತ್ತೆ. ಓಕೆ, milking capacity.
ಇನ್ನೊಂದು ಬಂದ್ಬಿಟ್ಟು ಒಂದು ಹದಿನೆಂಟರಿಂದ ಇಪ್ಪತ್ತು ಆವ್ರೇಜ್ ಕೊಡುತ್ತೆ ಅಂತ ಹೇಳಿದ್ದಾರೆ ಫಸ್ಟ್ ಸೂಲ್ದು.
Okay ಓಕೆ, ನೀವು ಬೇರೆ ಸಂತೆಗಳೆಲ್ಲ ನೋಡಿದ್ದೀರಲ್ಲ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂತ ನೀವು?
ಎರಡು ಹೌದು, ಇದು ಭಾಳ ಡಿಫ್ರೆಂಟ್ ಸಂತೆ ಇದು. ಭಾಳಷ್ಟು ಇವು ವೆಹಿಕ ಇವು ಬರ್ತವೆ, ಏನು ಹಸುಗಳು, ಎಮ್ಮೆಗಳು ಇರ್ತವೆ.
ಹಾಂ
ಬಟ್ ಹಸುಗಳು ಮಾತ್ರ ಭಾಳ ಚಾಯ್ಸ್ ಇರುತ್ತೆ ಇಲ್ಲಿ. ಬೇಕಾದಷ್ಟು ಹಸುಗಳು, ಒಂದು ಸಾವಿರಾರು ಹಸುಗಳು ಬಂದಿರುತ್ತೆ, ಬೆಳಗಿನ ಜಾವದಿಂದನೇ ಬರುತ್ತೆ.
ಹೌದು,
ಚೆನ್ನಾಗಿದೆ ಇಲ್ಲಿ. ಬಟ್ ರೇಟು ಕಂಪ್ಯಾರಿಟಿವ್ಲಿ ಸ್ವಲ್ಪ ಬೆಟರ್ ಅನಿಸುತ್ತೆ. ಒಂದೊಂದು ಸಾರಿ ಬೆಳಗಿನ ಜಾವ ನೋಡಿಕೊಂಡ್ರೆ ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ. ಹತ್ತು ಗಂಟೆ ಹತ್ತು ಗಂಟೆ ಎಲ್ಲ ಆದರೆ ಸ್ವಲ್ಪ ಕಡಿಮೆ ರೇಟಿಗೆ ಸಿಗ್ತವೆ ಹೋಗೋವಾಗ.
ಅದೇ ಹತ್ತು ಗಂಟೆಗೆ ಸಂತೆನೇ ಮುಗಿದೋಗೋ ಟೈಮಲ್ಲಿ ಇರುತ್ತೆ,
ಟೈಮಲ್ಲಿ ಇರೋದ್ರಿಂದ ಆವಾಗ ಸ್ವಲ್ಪ ಕಡಿಮೆ ರೇಟಿಗೆ ಸಿಗ್ತವೆ.
ಕಮ್ಮಿ ಇರುತ್ತೆ. ಸ್ಟಾರ್ಟಿಂಗ್ ಬರುವಾಗ ಜಾಸ್ತಿ ಇರಂಗ ಕಾಣಿಸ್ತಾ ಇದೆ.
ಸ್ಟಾರ್ಟಿಂಗ್ ಬೆಳಗ್ಗೆ ಮಾತಾಡ್ಸಂಗಿಲ್ಲ, ಹಂಗಿರುತ್ತೆ.
ಹಾಂ, ಇಲ್ಲಿ ಪರಿಚಯ ಇರೋರಾದರೆ ಇನ್ನೂ ಸ್ವಲ್ಪ ಕಮ್ಮಿ ಆಗ್ತಾ ಇದೆ.
ಹೌದು ಹೌದು ಹೌದು
ಹೊಸಬರು ಯಾರಾದ್ರು ಬಂದರೆ ಕಷ್ಟ.
ಹಾಂ ಹೌದು.
ಹಾಂ, ಮತ್ತು ಬೇರೆ ಏನಾದ್ರು ಮಾಹಿತಿ ಇದೆಯಾ ಸರ್ ಇಲ್ಲಿ?
ಇನ್ನೇನು ನಮಗೆ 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 ಲ್ಯಾಂಗ್ವೇಜ್ ಬರ್ದಿದ್ರು ಕೂಡ ರಮೇಶು ಮತ್ತು ಮಣಿಕಂಠನ್ನು ಮ್ಯಾನೇಜ್ ಮಾಡಿ ನಮಗೆಲ್ಲನೂ ಇಲ್ಲಿ ಸಹಾಯ ಮಾಡಿದ್ದಾರೆ. ನಾ ಅವರಿಗೆ ಧನ್ಯವಾದಗಳು, ನನ್ನ ಧನ್ಯವಾದ. ಧನ್ಯವಾದ.
ಧನ್ಯವಾದಗಳು ಸರ್. Thank you.